ಜಿಲ್ಲಾಡಳಿತ ಹಾಗೂ ಸ್ವೀಪ್ ಸಮಿತಿ ವತಿಯಿಂದ ಮತದಾನದ ಮಹತ್ವ ಹಾಗೂ ನೈತಿಕ ಮತದಾನ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಹಿರಿಯ ರಂಗಕರ್ಮಿ, ನಿರ್ದೇಶಕ, ನಟ ಹಾಗೂ ಮಂಡ್ಯ ಜಿಲ್ಲಾ ಸ್ವೀಪ್ ಐಕಾನ್ ಮಂಡ್ಯ ರಮೇಶ್ ದೀಪ ಬೆಳಗುವುದರ ಮುಖಾಂತರ ಉದ್ಘಾಟಿಸಿದರು.
ರಂಗಕರ್ಮಿ ಶ್ರೀಯುತ ಮಂಡ್ಯ ರಮೇಶ್ ಅವರು ಉದ್ಘಾಟನೆ ಮಾಡ್ಕೊಡ್ತಾ ಇದ್ದಾರೆ. ಇವರೊಟ್ಟಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ ನಮ್ಮ.
ನಂತರ ಮಾತನಾಡಿದ ಅವರು, ಚುನಾವಣೆ ಎಂಬುದು ಮನರಂಜನೆಯಲ್ಲ, ಅದು ಬದುಕು ಕಟ್ಟುವ ಪ್ರಕ್ರಿಯೆ. ಜವಾಬ್ದಾರಿಯುತವಾಗಿ ತಪ್ಪದೇ ನೈತಿಕ ಮತದಾನ ಮಾಡಿ, ಉತ್ತಮ ನಾಯಕರನ್ನ ಆಯ್ಕೆ ಮಾಡಿ, ಉತ್ತಮ ಸಮಾಜವನ್ನ ಕಟ್ಟಿ ಸಮಾಜದಲ್ಲಿ ಬದುಕನ್ನ ರೂಪಿಸಿಕೊಳ್ಳಿ ಎಂದರು.
ನಾಗರಿಕನೊಬ್ಬನ ಅತ್ಯಂತ ಜವಾಬ್ದಾರಿಯುತವಾದಂಥ ಕಾಯಕ ಅಂತಿದ್ರೆ ಅದು ಕಡ್ಡಾಯ ಮತದಾನ ನೀವು ಮಾಡಲೇಬೇಕು. ನಾನು ಯಾವಾಗಲೂ ಸರ್ಕಾರಕ್ಕೆ ಅನೇಕ ಸಲ, ತುಂಬ ಸಲ ಸಿಕ್ಕಾಗ ನಾನು ತುಂಬ ಜನ ಗೆಳೆಯರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮತದಾನ ಕಡ್ಡಾಯ ಮಾಡಿ ಸರ್. ನಿಮ್ಗೆ ಹೆಂಗೆ ಆಧಾರ್ ಕಾರ್ಡು, ನಿಮ್ಗೆ ಹೆಂಗೆ ಪ್ಯಾನ್ ಕಾರ್ಡು, ನಿಮ್ಗೆ ರೇಷನ್ ಕಾರ್ಡ್ ಕೊಟ್ಟು ಅಕ್ಕಿ ತಗೊಂಬನ್ನಿ ಅಂತ ಹೇಳ್ತಾರೆ, ಅದು ತಗೊಂಬನ್ನಿ ಇದು ತಗೊಂಬನ್ನಿ, ಗ್ಯಾಸ್ಗೆ ಕಾರ್ಡ್ ಬೇಕು ಅಂತ ಹೇಳ್ತಾರೆ. ಹಂಗೆ ಓಟ್ ಹಾಕಿದ್ರೆ ನಿಮ್ಗೆ ಈ ಸಲ ಓಟ್ ಹಾಕಿದ್ರೆ ಮುಂದಿನ ಸಲ ನಿಮ್ಮ ಮಕ್ಕಳನ್ನ ಸ್ಕೂಲ್ಗೆ ಸೇರಿಸ್ಕೊಳ್ಳಲ್ಲ ಅಂತ ಕಡ್ಡಾಯ ಮಾಡಿ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಮಾತನಾಡಿ, ಮತ ಹಾಕೋದು ನಮ್ಮ ನಿಮ್ಮೆಲ್ಲರ ಹಕ್ಕು, ಅದು ಪ್ರತಿಯೊಬ್ಬರ ಕರ್ತವ್ಯ. ಆದ್ದರಿಂದ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತದಾನ ಮಾಡಿ. ನಮ್ಮ ಮತ ಮಾರಾಟಕ್ಕಿಲ್ಲ, ಅದು ಅಮೂಲ್ಯವಾದ ಶಕ್ತಿ ಎಂಬುದನ್ನು ಅರಿತು ಮತದಾನ ಮಾಡಿ ಅಂತ ಹೇಳಿದರು.
ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ರಾಷ್ಟ್ರದಲ್ಲೇ, ಇಡೀ ರಾಜ್ಯದಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಸ್ವೀಕರಿಸಿ ಮತದಾನ ಹಾಕಿ ನಮ್ಮ ಜಿಲ್ಲೆಗೆ ಒಂದು ಅತಿ ಹೆಚ್ಚು ಮತ ಹಾಕಿರುವ ಜಿಲ್ಲೆ ಅಂತ ಎರಡನೇ ಸ್ಥಾನ ತಾವು ಗಳಿಸಿರುವ ತಮ್ಮೆಲ್ಲರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ತಮ್ಮ ಕುತೂಹಲ, ತಮ್ಮ ಈ ಚುನಾವಣಾ ಹಬ್ಬದಲ್ಲಿ ಇರುವ ನಂಬಿಕೆ, ಅದರಿಂದ ರಾಜ್ಯ ಚುನಾವಣಾ ಆಯೋಗದಿಂದ ಮಂಡ್ಯ ಜಿಲ್ಲೆ ಸ್ವೀಪ್ ಕೆಲಸಕ್ಕೆ ಒಂದು ಅವಾರ್ಡ್ ಕೂಡ ಕೊಟ್ಟಿದ್ರು. ನಾನು ತಮ್ಮ ಪರವಾಗಿ ಅಲ್ಲಿ ಹೋಗಿ ಸ್ವೀಕರಿಸಿ ಬಂದಿತ್ತು ಕಳೆದ ವರ್ಷ. ಅದಕ್ಕೆ ಹಿನ್ನೆಲೆ ಮತ್ತು ಆಧಾರ ಇರುವುದು ನೀವೆಲ್ಲರೂ. ಯಾಕಂದ್ರೆ ನಾನು ಕಳೆದ ಚುನಾವಣೆಯಲ್ಲಿ ನೋಡಿದಾಗ ಎಷ್ಟು ಕುತೂಹಲ, ಎಷ್ಟು ಆಸಕ್ತಿ, ಎಷ್ಟು ಶ್ರದ್ಧೆ, ಎಷ್ಟು ಭರವಸೆಯಿಂದ ಈ ಜಿಲ್ಲೆಯ ಜನ ಮತ ಮತ್ತು ಮತದಾನ ಹಾಕುವ ಒಂದು ಪದ್ಧತಿಯಲ್ಲಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅದು ನಿಜವಾಗಿ ಶ್ಲಾಘನೀಯ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಮಾತನಾಡಿ, ದಿನನಿತ್ಯ ಸಾರ್ವಜನಿಕರಿಗೆ ಕೆಲಸವಿರುವುದು ಸರ್ವೇ ಸಾಮಾನ್ಯ. ಏಪ್ರಿಲ್ 26ರಂದು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ತಪ್ಪದೆ ಮತದಾನ ಮಾಡಿ ಅಂತ ತಿಳಿಸಿದರು.
ಚುನಾವಣೆ ಬಂದ ತಕ್ಷಣ ನಾವೆಲ್ಲರೂ ಕೂಡ, ಪ್ರತಿಯೊಬ್ಬ ಮತದಾರರು ಕೂಡ ತಮ್ಮ ಮತದಾನದ ಜವಾಬ್ದಾರಿಯನ್ನು ಅರಿತು, ಹೊಣೆಗಾರಿಕೆಯನ್ನು ಅರಿತು ಅಮೂಲ್ಯವಾದಂಥ ಮತವನ್ನ ಚಲಾಯಿಸುವ ನಿಟ್ಟಿನಲ್ಲಿ ನಾವು ಅವರಿಗೆ ಸೂಕ್ತವಾದಂಥ ಅರಿವು ಮೂಡಿಸುವಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಡ್ತೇವೆ.
ಅದೇ ರೀತಿ ಸ್ವೀಪ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸಿಇಒ ಜಿಲ್ಲಾ ಪಂಚಾಯತ್ ಅವರು ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಒಳ್ಳೆಯ ಕಾರ್ಯಕ್ರಮಗಳ ಮೂಲಕ ಅತಿ ಹೆಚ್ಚು ಮತದಾನ, ನಮ್ದು ವೋಟಿಂಗ್ ಟರ್ನ್ಔಟ್ ಅಂತ ಏನು ಕರಿತೇವೆ, ಅತಿ ಹೆಚ್ಚು ಜನ ಮತದಾರರು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವ ಕಾರಣ ಅವರಿಗೆ ಕಳೆದ ಬಾರಿ ಬೆಸ್ಟ್ ಸ್ವೀಪ್ ನೋಡಲ್ ಆಫೀಸರ್ ಅಂತಲೂ ಕೂಡ ಅವರಿಗೆ ಅವಾರ್ಡ್ ಕೂಡ ಬಂದಿದೆ. ಸೊ ಅದೇ ರೀತಿ ನಾವು ಈ ವರ್ಷನೂ ಕೂಡ ನಮ್ಮ ಎಕ್ಸ್ಪೆಕ್ಟೆಡ್ ಇದ್ರ ಪ್ರಕಾರ ಹೆಚ್ಚು ಮತದಾರರು ಈ ಲೋಕಸಭಾ ಚುನಾವಣೆಯಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆಯಾಗಿದೆ.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಸಿದ್ದಲಿಂಗೇಶ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಶ್ರೀನಿವಾಸ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ರಾಜಮೂರ್ತಿ, ನಗರಸಭೆಯ ಆಯುಕ್ತ ಮಂಜುನಾಥ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.